Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಆ್ಯಂಡ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಗಣಪತಿ ಹಬ್ಬ. ಸೊ ಬೆಳಗ್ಗೆನೇ ಎದ್ದು ಬೇಗನೆ ಗಣಪತಿ, ನಮ್ಮನೆ ಪುಟ್ಟದೊಂದು ಗಣಪತಿ ವಿಗ್ರಹ ಇದೆ, ಅದಕ್ಕೆ ಬೆಳಗ್ಗೆನೇ ಪೂಜೆನೂ ಮಾಡಿದೆ. ನಮ್ಮನೆ ವಿದ್ಯಾ ಗಣಪತಿಗೂ ಪೂಜೆ ಮಾಡಿದ್ದೀನಿ. ಸೊ ಬುಕ್ಕೆಲ್ಲ ಇಟ್ಟು ಆ್ಯಂಡ್ ಧಾನ್ಯ ಇಟ್ಟು ಪೂಜೆ ಮಾಡೋದು ಪದ್ಧತಿ ಇದೆ ನಮ್ಮ ಅತ್ತೆ ಮನೆ ಕಡೆ. ಸೊ ಅದನ್ನೂ ಇಟ್ಟು ಎಲ್ಲ ಪೂಜೆ ಮಾಡಿದ್ದೀನಿ. ಇವತ್ತು ಅಮ್ಮನೂ ಇಲ್ಲ, ಅವರು ಊರಿಗೆ ಹೋಗಿದ್ದಾರೆ ಬೆಂಗಳೂರಿಗೆ, ಅವ್ರ ತಂಗಿ ಮನೆಗೆ ಹಬ್ಬಕ್ಕೆ ಹೋಗಿದ್ದಾರೆ. ಸೊ ಹಾಗಾಗಿ ನಾನು, ದೀಪು, ಚೆರಿ ಮೂರೇ ಜನ. ನನಗೆ ತವ್ರ ಮನೆ ಬಾಗ್ನ ತಗೊಂಡು ಗುರು ಬರ್ತಾ ಇದ್ದಾನೆ. ಆ್ಯಂಡ್ ಗುರು ಅಮ್ಮ ಇಬ್ಬರು ಬಂದಿದ್ರು ಈ ವರ್ಷ, ಅಮ್ಮನೂ ಬಂದಿದ್ದಾರೆ, ಅದೇ ಖುಷಿ ನನಗೆ. ಪ್ರತಿ ವರ್ಷ ಏನು ಬರಲ್ಲ ಅಮ್ಮ, ಇದೇ ಫಸ್ಟ್ ವರ್ಷ ಹಬ್ಬದ ದಿನ ಅವರು ನಮ್ಮ ಮನೆಗೆ ಬಂದಿರೋದು. ಸೊ ನಾನು ಬೆಳಗ್ಗೆಯಿಂದನೂ ವೆಯ್ಟ್ ಮಾಡ್ತಾ ಇದ್ದೆ. ನಾನು ತಿಂಡಿ ಏನೂ ತಿಂದಿರಲಿಲ್ಲ, ಅವರು ಬರ್ತಾರೆ ತಿಂಡಿಗೆ ಅಂತ. ಅವರು ಮನೆ ದೇವ್ರಿಗೆ ಹೋಗಿದ್ರು, ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋದು ಸ್ವಲ್ಪ ಲೇಟ್ ಆಯಿತು. ಸೊ ನಾನು ವೆಯ್ಟ್ ಮಾಡ್ತಾಯಿದ್ದೆ. ನಮ್ಮ ಚೆರಿಗಂತೂ ಫುಲ್ ಖುಷಿ. ಅವ್ನು ನೋಡಿ ಗನ್ ಹಿಡ್ಕೊಂಡು ಆಟಾಡ್ತಾ ಇದ್ದಾನೆ ಅವನು. ನಾವು ಮೂರೇ ಜನ ಇದ್ವಲ್ಲ, ಸೊ ಹಂಗಾಗಿ ಚಮ್ಮಜ್ಜಿ ಬಂದರೆ ಅವ್ನಿಗಿಷ್ಟ. ಸೊ ಅಮ್ಮ ಬಂದಿದ್ದಾರಲ್ಲ, ಅವನಿಗೆ ಫುಲ್ ಖುಷಿ. ಅಮ್ಮ ಬಾಗ್ನಾಗ ತಂದಿದ್ದೆಲ್ಲನೂ ಜೋಡಿಸ್ತಾ ಇದ್ದಾರೆ. ಗೌರಿ ಸಾರಿ ನನಗೆ ತಂದಿದ್ದ ಬಾಗ್ನದೆಲ್ಲನೂ ಜೋಡಿಸ್ಬಿಟ್ಟು ಅವರು ಕೊಡ್ತಾರೆ. ಆಮೇಲೆ ನಾನು ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತೀನಿ. ಪ್ರತಿ ವರ್ಷ ಮೊದಲು ಮದುವೆ ಆದಾಗಿಂದನೂ ನನಗೆ ಅಪ್ಪಾಜಿ ತೊಗೊಬರ್ತಾಯಿದ್ರು ಬಾಗ್ನನ. ಯಾಕೆಂದರೆ ಗುರು ಅವನಿರಲಿಲ್ಲ, ಅವನು ಇದ್ದಿದ್ದು ದುಬೈಲಿ ಫಸ್ಟು. ಸೊ ಅವನು ಅಲ್ಲಿದ್ನಲ್ಲ, ಅಪ್ಪಾಜಿನೇ ಪ್ರತಿ ವರ್ಷ ತರ್ತಾಯಿದ್ರು. ಆಮೇಲೆ ಒಂದು ಸ್ವಲ್ಪ ವರ್ಷದಿಂದ ಗುರು ತರೋದು ಅಭ್ಯಾಸ ಆದ. ಅದೇ ಈಗ ಗುರುನೇ ಬರಬೇಕು, ಇನ್ನು ಅಪ್ಪಾಜಿ ಇಲ್ಲಲ್ಲ, ಸೊ ಅವನೇ ತಗೊಬರ್ತಾನೆ ಪ್ರತಿ ವರ್ಷ. ನಾನು ಮದುವೆ ಆದಾಗಿಂದ ಇಲ್ಲಿವರೆಗೂ ಪ್ರತಿ ವರ್ಷ ಗೌರಿ ಹಬ್ಬದ ದಿನ ಇಲ್ಲಿ ಗೌರಿ ಗುಡಿಗೆ ಹೋಗಿ ಮಡ್ಲಕ್ಕಿ ಹುಯ್ದು ನನಗೆ ಬಾಗ್ನ ತಗೊಬರ್ತಾರಲ್ಲ, ಸೊ ಬಾಗ್ನ ಇಸ್ಕೊಂಡು ಆಮೇಲೆ ಮಧ್ಯಾಹ್ನದ ಹಬ್ಬದ ಊಟ ಮಾಡಿ ನಾನು ಕುಶಾಲನಗರ ಹೋಗ್ತಿದ್ದೆ. ಪ್ರತಿ ವರ್ಷ ಗಣೇಶನ ಹಬ್ಬ ಅಲ್ಲೇ ಮಾಡ್ತಾಯಿದ್ದು. ಆ್ಯಂಡ್ ಇದೇ ಫಸ್ಟ್ ವರ್ಷ ನಾನು ಇಲ್ಲಿ ಮೈಸೂರಲ್ಲಿ ನಮ್ಮನೇಲೇ ಎರಡೂ ಹಬ್ಬ ಮಾಡ್ತಾ ಇರೋದು. ಅದರಲ್ಲೂ ಅಮ್ಮನೂ ಗುರುನೂ ಬಂದಿರೋದು ಇನ್ನೂ ಖುಷಿ ಇದೆ ನನಗೆ. ಅಮ್ಮ ನೋಡಿ ಬಾಗ್ನಕ್ಕೆಲ್ಲ ರೆಡಿ ಮಾಡಿದ್ರು. ಸೊ ನಮ್ಮಲ್ಲಿ ಈ ರೀತಿ ಎಲ್ಲನೂ ತಟ್ಟೆಗೆ ತುಂಬಿಸಿ ಇಟ್ಟು ಕೊಡೋದು ಪದ್ಧತಿ ಇದೆ. ಸೊ ನನಗೆ ಪ್ರತಿ ವರ್ಷ ಸೀರೆ ತಕ್ಕೊಡಲ್ಲ, ಸೊ ದುಡ್ಡೇ ಕೊಟ್ಬಿಡ್ತಾರೆ. ಸೊ ನಾನು ಸೀರೆ ಉಡೋದು ಕಡಿಮೆ ಅಲ್ವಾ, ಸೊ ಹಂಗಾಗಿ ನನಗೆ ಪ್ರತಿ ವರ್ಷ ದುಡ್ಡು ಕೊಡ್ತಾರೆ. ಫಸ್ಟೆಲ್ಲ ನನಗೆ 10,000 ಕೊಡ್ತಾಯಿದ್ರು, ಈಗ 5,000 ಕೊಡ್ತಾರೆ. ಸೊ ನಾನು ಆ ದುಡ್ಡನ್ನ ಸೀರೆ ಒಂದೊಂದು ವರ್ಷ ಸೀರೆನೂ ತೊಗೊಂಡಿದ್ದೀನಿ, ಒಂದೊಂದು ವರ್ಷ ಬೇರೆ ಏನಕ್ಕಾದರೂ ಯೂಸ್ ಮಾಡ್ಕೊಳ್ತೀನಿ. ಸೊ ನಾನು ಈಗ ಉಟ್ಟಿದ್ದೀನಲ್ಲ ಈ ಸೀರೆನೂ ಅಷ್ಟೇ ತಗೊಂಡು 5 ವರ್ಷ ಆಗಿದೆ, ಇನ್ನೂ ಒಂದು ಸತಿನೂ ಉಟ್ಟಿರಲಿಲ್ಲ. ಸೊ ಈ ಸತಿ ಹಬ್ಬ ಕೊಡೋಣ ಅಂತ ಹೇಳ್ಬಿಟ್ಟು ಉಟ್ಕೊಂಡಿದ್ದೀನಿ. ಸೊ ನನಗೆ ಇದು ತುಂಬ ಇಷ್ಟ ಆಯಿತು ಸೀರೆ. ಆ ಎಲಿಫೆಂಟದ್ದು ಇದೆಯಲ್ಲ, ಸೊ ಅದು ತುಂಬ ಇಷ್ಟ ಆಗಿ ಒಂದು ವೆಬ್ಸೈಟಲ್ಲಿ ತರಿಸಿದ್ದು ನಾನು. ಚೆನ್ನಾಗಿದೆ ಸೀರೆ, ಬಟ್ ನಾನು ಉಟ್ಟಿರಲಿಲ್ಲ ಅಷ್ಟೇ. ಗುರು ಈಗ ನನಗೆ ಬಾಗ್ನ ಕೊಡ್ತಾ ಇದ್ದಾನೆ ನೋಡಿ. ಆ್ಯಕ್ಚುಲಿ ಇದೆಲ್ಲ ಇಸ್ಕೊಳ್ಳುವಾಗ ಒಂಥರ ಖುಷಿ ಅನಿಸುತ್ತೆ, ಈ ಥರ ಎಲ್ಲ ತವ್ರ ಮನೆ ಬಾಗ್ನ ಅದು ಅಣ್ಣ ತಂದು ಕೊಡೋದು. ಎಲ್ರಿಗೂ ಈ ಥರ ಆಪರ್ಚುನಿಟಿ ಸಿಗಲ್ಲ ಅಲ್ವಾ, ಸೊ ಹಂಗಾಗಿ ನನಗೆ ತುಂಬಾ ಖುಷಿ ಇದೆ. ಆ್ಯಂಡ್ ಎಲ್ಲನೂ ಇಟ್ಬಿಟ್ಟು ಈಗ ಗುರು ಹತ್ರ ನಾನು ಆಶೀರ್ವಾದನೂ ತೊಗೊಳ್ತಾ ಇದ್ದೀನಿ. ಆ್ಯಂಡ್ ಇದನ್ನ ನಾನು ಈಗ ನೆಕ್ಸ್ಟು ದೇವ್ರ ಮನೇಲಿಟ್ಟು ಪೂಜೆನೂ ಮಾಡಬೇಕು. ಸೊ ಆಶೀರ್ವಾದ ತೊಗೊಳ್ತಾ ಇದ್ದೀನಿ ನೋಡಿ. ಆ್ಯಂಡ್ ಇವನ ಕಾಲಿಗೆ ನಾನು ತುಂಬ ಅಪರೂಪ ಬೀಳೋದು, ಇವತ್ತು ಬೀಳ್ತಾ ಇದ್ದೀನಿ.
ಮಧ್ಯಾಹ್ನ ಊಟಕ್ಕೆ ಶಶಿ ಮಾಮನ ಮನೆಗೆ ಹೋಗಿದ್ವಿ. ನಾನು, ದೀಪು, ಚೆರಿ. ಅಮ್ಮ ಗುರು ಟಯರ್ಡ್ ಆಗಿದೆ ಅಂತ ಅವ್ರು ಬರಲಿಲ್ಲ. ಸೊ ಇಲ್ಲೆಲ್ಲ ನೋಡಿ ಈ ಥರ ಕಡುಬು ಮಾಡೋದು, ಸ್ವೀಟ್ ಕಡುಬು ಮತ್ತು ಖಾರ ಕಡುಬು. ನಮ್ಮಲ್ಲಿ ಅರ್ಶಿಣದ ಎಲೆ ಕಡುಬು ಜಾಸ್ತಿ ಮಾಡ್ತೀವಿ. ಸೊ ಇಲ್ಲಿ ಮೈಸೂರಲ್ಲಿ ಯಾರಿಗೂ ಅದ್ರ ಬಗ್ಗೆ ಗೊತ್ತೂ ಇಲ್ಲ, ಮಾಡೋದು ಕಡಿಮೆ. ನನಗೆ ಸಖತ್ ಇಷ್ಟ ಅರ್ಶಿಣದ ಎಲೆ ಕಡುಬು ಅಂದರೆ, ಅದು ಅರ್ಶಿಣದ ಎಲೆ ಹಾಕ್ಬಿಟ್ಟು ಮಾಡೋದು. ಸೊ ನಾನು ಮುಂದೆ ಒಂದಿನ ನೆಕ್ಸ್ಟ್ ವೀಕಲ್ಲಿ ಅದ್ರದ್ದು ರೆಸಿಪಿ ತೋರಿಸ್ತೀನಿ. ಆ್ಯಂಡ್ ಅಮ್ಮ ಈಗ ಸಂಜೆಗೆ ಕಡುಬು ಮಾಡ್ತಾ ಇದ್ದಾರೆ. ಉಂಡೆ ಕಡುಬು ಮಾಡ್ತೀವಿ ನಮ್ಮಲ್ಲಿ ಜಾಸ್ತಿ. ಸೊ ಉಂಡೆ ಕಡುಬು ಮತ್ತು ಸೂಸ್ಲು ಕಡುಬು ಅಂತ ಮಾಡ್ತೀವಿ. ಇದು ತುಂಬ ಜನಕ್ಕೆ ಗೊತ್ತೇ ಇಲ್ಲ ಸೂಸ್ಲು ಕಡುಬು. ಸಣ್ಣ ಸಣ್ಣ ಉಂಡೆ ಈ ಥರ ಇಲ್ಲಿ ಕಾಣ್ತಿದೆಯಲ್ಲ, ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿ ಕಡುಬುನ ಸೂಸ್ಲು ಕಡುಬು ಅಂತ ಮಾಡ್ತೀವಿ. ಅದಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಅಡುಗೆನೂ ರೆಡಿ ಆಯಿತು. ದೀಪುಗೆ ಕೆಲಸ, ಅವ್ರಿಗೆ ವರ್ಕ್ ಫ್ರಮ್ ಹೋಮ್ ಇದೆ, ಸೊ ಅವ್ರು ಮಾಡ್ತಾ ಇದ್ದಾರೆ. ಗುರುನೂ ಟಯರ್ಡ್ ಆಗಿದ್ನಲ್ಲ, ಸೊ ಅವನು ಮಲಗಿದ್ದ, ಈಗ ಎದ್ದು ಬಂದು ಅವನು ಕೂತಿದ್ದಾನೆ. ನಮ್ಮ ಚೆರಿ ನೋಡಿ ಅವನು ಹೆಗ್ಲ ಮೇಲೆ ಕೂತ್ಕೊಂಡು ಅವನಿಗೆ ಹಿಂಸೆ ಕೊಡ್ತಾ ಇದ್ದಾನೆ. ದೀಪು ಬೆಳಗ್ಗೆ 9 ಗಂಟೆ ಕೂತಿರೋರು ಸಂಜೆ 8 ಗಂಟೆ ಆದರೂ ಇನ್ನೂ ಅವ್ರ ಕೆಲಸ ಮಾಡ್ತಾನೆ ಇದ್ದಾರೆ. ಅಷ್ಟು ಕೆಲಸ ಇದೆ ಅವರಿಗೆ. ಸೊ ಅವರು ಬೆಳಗ್ಗೆಯಿಂದ ಡ್ಯೂಟಿ ಮಾಡ್ತಾನೆ ಇದ್ದಾರೆ. ಸೊ ನಮ್ಮ ಚೆರಿ ನೋಡಿ ಗುರು ಮೇಲೆ ಕೂತ್ಕೊಂಡು ಅವನು ಹಿಂಸೆ ಕೊಡ್ತಾ ಇದ್ದಾನೆ.
ಸರಿ.
ಸರಿ.
ಸರಿ, ಏನು
ಏ ಬಿಡ್ತಿದೆ ಲ್ಯಾಪ್ಟಾಪ್ ಮೇಲೆ ಆಮೇಲೆ.
ದೀಪು ಚಿಂತೆ ಲ್ಯಾಪ್ಟಾಪ್ ಮೇಲೆ ಬೀಳ್ತಾನೆ ಅಂತ.
ಮೊದಲೇ ಕಂಡರ್ ತಗೊಂಡು.
ಅಮರೇಂದ್ರ ಬಾಹುಬಲಿ ಜೈ.
ಬೆಳಗ್ಗೆಯಿಂದ ದೇವಸ್ಥಾನಕ್ಕೆ ಹೋಗೋಕ್ಕಾಗಿರಲಿಲ್ಲ, ಸೊ ಹಂಗಾಗಿ ಈಗ ರೆಡಿ ಆಗಿದ್ದೀನಿ ನೋಡಿ. ಆ್ಯಕ್ಚುಲಿ ನಾವು ಹೊರಟಾಗ ಮುಂದೆ ಮನೆ ಅಂಕಲು ಕರೆದ್ರು, ಅವ್ರ ಮನೆಯೂ ಗಣಪತಿ ಕೂರಿಸಿದ್ದಾರೆ. ಸೊ ಅಲ್ಲಿ ಹೋಗಿ ಗಣಪತಿ ಕೈ ಮುಗ್ದು ಹಾಗೆ ಸಿಟಿ ಕಡೆ ಬಂದ್ವಿ. ಗುರುಗೆ ಅರಸು ರೋಡಲ್ಲಿ ಸ್ವಲ್ಪ ಕೆಲಸ ಇತ್ತು, ಸೊ ಅಲ್ಲಿ ಮುಗಿಸಿ ಅಲ್ಲಿಂದ ಅಗ್ರಹಾರಕ್ಕೆ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಲೈಟ್ಸ್ ಎಲ್ಲ ಹಾಕಿದ್ದಾರೆ ಅಂತ. ನಾನು, ಅಮ್ಮ, ಗುರು, ಚೆರಿ 4 ಜನ ಬಂದಿದ್ದೀವಿ. ದೀಪು ಬರಲಿಲ್ಲ, ಅವ್ರಿಗಿನ್ನೂ ಕೆಲಸ ಮುಗ್ದಿರಲಿಲ್ಲ, ಲೇಟ್ ಆಗುತ್ತೆ ಅಂದರು. ಅದಕ್ಕೆ 101 ಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ 70ನೇ ವರ್ಷದ ವಾರ್ಷಿಕೋತ್ಸವ ನಡೀತಿತ್ತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿತ್ತು ದೇವ್ರಂದರೆ ಅಷ್ಟೂ ಚೆನ್ನಾಗಿತ್ತು. ಒಟ್ಟಿಗೆ 101 ಗಣಪತಿನೂ ನೋಡ್ಬೋದು ಇಲ್ಲಿ. ತುಂಬ ಚೆನ್ನಾಗಿತ್ತು ಆ್ಯಂಡ್ ತುಂಬಾ ಜನನೂ ಇದ್ದರು, ಸಖತ್ ರಶ್ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ರು ಗಣಪತಿಗೆ ಹಾರ ಎಲ್ಲ, ತುಂಬ ಚೆನ್ನಾಗಿ ಅನಿಸ್ತಿತ್ತು ನೋಡೋಕ್ಕಂತೂ, ಸಖತ್ ಚೆನ್ನಾಗಿ ಕಾಣ್ತಿತ್ತು. ಇಲ್ಲಿ ಹೋಗಿ ನಾವು ದೇವ್ರನ್ನೆಲ್ಲ ನೋಡಿಕೊಂಡು ಅಲ್ಲೇ 101 ಗಣಪತಿ ನೋಡಿದ್ವಿ. ಅಲ್ಲೇ ಸುತ್ತಮುತ್ತ ತುಂಬ ಗಣಪತಿನೂ ನೋಡಿದ್ವಿ, ಎಲ್ಲ ಕಡೆ ಕೂರಿಸಿದ್ರು. ಆ್ಯಂಡ್ ಗೌರಿ ನೋಡಿ ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ. ಗೌರಮ್ಮ ಅಂತೂ ತುಂಬ ಲಕ್ಷಣವಾಗಿತ್ತು. ಅಲ್ಲೇ ಗರ್ಕೆನೂ ಹಾಕ್ತಿದ್ರು ಎಲ್ಲರೂ. ನಾವು ಗರ್ಕೆ ಹಾಕಿ ಗೌರಮ್ಮನ ಹತ್ರ ಬೇಡ್ಕೊಂಡು ಹಾಗೆ ಮುಂದಕ್ಕೆ ಬಂದ್ವಿ. ತುಂಬ ಚೆನ್ನಾಗಿತ್ತು ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ಮುಂದೆನೂ ಅಷ್ಟೇ ಚೆನ್ನಾಗಿ ಅಲಂಕಾರ ಮಾಡಿದರು, ಪ್ರಸಾದನೂ ಕೊಟ್ಟರು, ಎಲ್ರಿಗೂ ಒಂದೊಂದು ಲಡ್ಡುನೂ ಕೊಟ್ಟರು. ನಾವು ಲಾಡು ಇಸ್ಕೊಂಡು ಹಾಗೆ ಮುಂದೆ ಬರ್ತಾ ಇದ್ದಾಗ ನಮ್ಮ ಚೆರಿ ಫುಲ್ಲು ನಿದ್ದೆ, ಅವನಿಗೆ ನಿದ್ದೆಗಣ್ಣಲ್ಲೂ ಅವನು ಎದ್ದು ಬಲೂನ್ ಬೇಕು ಅಂತ ಕೇಳ್ದ. ಸೊ ಹಂಗಾಗಿ ಗುರು ಅವನಿಗೆ ಬಲೂನ್ ತಕ್ಕೊಡ್ತಾ ಇದ್ದಾನೆ. ಬಲೂನ್ ಮತ್ತು ಅಲ್ಲಿ ಚಕ್ರ ಥರ ತಿರುಗ್ತಾ ಇದೆಯಲ್ಲ ಗಿರ್ಗಿಟ್ಲೆ, ಅದನ್ನೂ ತಕ್ಕೊಟ್ಟ. ಅದೊಂಥರ ನಮಗೆ ಆಗ ಚಿಕ್ಕ ವಯಸ್ಸಲ್ಲಿ ನಾವು ಇದನ್ನ ಇಟ್ಕೊಂಡು ಆಟಾಡಿದ ನೆನಪೆಲ್ಲ ಬರ್ತಾಯಿತ್ತು. ಈಗ ದರ್ಶನ ಎಲ್ಲ ಮುಗಿಸಿ ಮನೆ ಕಡೆಗೆ ಹೋಗ್ತಾ ಇದ್ದೀವಿ ನಾನು, ಅಮ್ಮ.
ಸೊ ಅಲ್ಲೇ ಹೋಗ್ತಾ ತುಂಬ ಗಣಪತಿನೂ ನೋಡಿದ್ವಿ. ರೋಡ್ ಸೈಡು ತುಂಬಾ ನೋಡಿದ್ವಿ. ಎಷ್ಟು ದೊಡ್ಡ ದೊಡ್ಡ ಗಣಪತಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿತ್ತು. ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ ಅಂದರೆ ಎಲ್ಲ ಕಡೆ ಅಷ್ಟು ಚೆನ್ನಾಗಿ ಕೂರಿಸಿದ್ದಾರೆ. ಆ್ಯಂಡ್ ಅಲ್ಲಿಂದ ಬರ್ತಾ ನಾವು ಕಾರ್ನರ್ ಹೌಸಿಗೆ ಹೋಗಿದ್ವಿ ಐಸ್ ಕ್ರೀಮ್ ತಿನ್ನೋಣ ಅಂತ. ಆ್ಯಕ್ಚುಲಿ ಕಾರ್ನರ್ ಹೌಸಲ್ಲಿ DBC ಸಖತ್ತಾಗಿರುತ್ತೆ, ನನಗೆ ಸಖತ್ ಇಷ್ಟ. ಬಟ್ ಒಬ್ಬಳೇ ತಿನ್ನೋಕ್ಕಾಗಲ್ಲ ನನಗೆ, ಇಬ್ಬರು ಶೇರ್ ಮಾಡ್ಕೋಬೇಕು. ಬಟ್ ನಮ್ಮ ಗುರುಗೆ DBC ಇಷ್ಟನೇ ಇಲ್ಲ. ಅವ್ನು ಯಾವುದೋ ಡ್ರೈ ಫ್ರೂಟ್ಸ್ ಯಾವುದೋ ಜಾಕ್ಪಾಟ್ ಅನ್ನೋ ತೊಗೊಂಡ, ಅದು ಸಖತ್ತಾಗಿತ್ತು. ನಮ್ಮಮ್ಮ ಹಲ್ಲು ಜುಮ್ ಅನ್ನತ್ತೆ ಅಂತ ಫಸ್ಟ್ ಫಸ್ಟ್ ಬೇಡ ಅಂದರು, ಆಮೇಲೆ ಇಷ್ಟಪಟ್ಟು ತಿಂದರು. ನಾನು ಒಂದು ಸ್ಕೂಪ್ ತೊಗೊಂಡೆ ಅಷ್ಟೇ. ಆಮೇಲೆ ಐಸ್ ಕ್ರೀಮ್ ತಿಂದ್ಕೊಂಡು ಹಾಗೆ ಬರ್ತಾ ಬೃಂದಾವನ್ ಗಣಪತಿ ದೇವಸ್ಥಾನಕ್ಕೆ ಹೋದ್ವಿ. ನಾವು ಹೋದಾಗಲೇ ಆಲ್ರೆಡಿ ಲೇಟ್ ಆಗಿತ್ತು, 10 o'clock ಮೇಲಾಗಿತ್ತು. ಸೊ ಎಲ್ಲ ಕ್ಲೋಸ್ ಆಗಿತ್ತು. ಬಟ್ ಇದು ಗಣಪತಿ ಓಪನ್ ಸ್ಪೇಸಲ್ಲಿರೋದ್ರಿಂದ ದರ್ಶನ ಮಾಡಿಕೊಂಡು ಚೆನ್ನಾಗಿ ಬೇಡ್ಕೊಂಡು ನಾವು ಈಗ ಮನೆ ಕಡೆಗೆ ಹೊರಡಬೇಕು. ಸೊ ಇಲ್ಲಿಗೆ ನಾನು ಈ ವಿಡಿಯೋನು ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.